ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಅಕ್ಕ ಹೊಸ ರೆಸಿಪಿನ ಶೇರ್ ಮಾಡ್ತಾ ಇದ್ದಾಳೆ, ಶಾವಿಗೆ ಉಪ್ಪಿಟ್ಟು ರೆಸಿಪಿನ ಶೇರ್ ಮಾಡ್ತಾ ಇದ್ದಾಳೆ. ಇದನ್ನು ನೀವು ಶಾವಿಗೆ ಉಪ್ಪಿಟ್ಟು ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಶಾವಿಗೆ ಬಾತ್ ಥರನಾದರೂ ಮಾಡ್ಕೋಬೋದು. ಹೊಸಬ್ರು ಏನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈ ಶಾವಿಗೆ ಬಾತ್ ಮಾಡೋದಕ್ಕೆ ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಬಿಸಿನೀರು ಕುದಿಸ್ಕೊಂಡು ಅದಕ್ಕೆ ಶಾವಿಗೆ ಕೂಡ ಹಾಕ್ಕೊಂಡಿದ್ದಾಳೆ. ನಿಮಗೆ ಎಮ್ ಟಿ ಆರ್ ಶಾವಿಗೆ ಬೇಕು ಅಂದರೆ, ಇಲ್ಲಾಂದರೆ ಶಾವಿಗೆ ಉಪ್ಪಿಟ್ಟು ಮಾಡೋದೇ ಬೇರೆ ಶಾವಿಗೆ ಬರುತ್ತೆ, ಅದನ್ನು ಬೇಕಾದರೂ ತೊಗೋಬೋದು. ಇಲ್ಲಿ ನಮ್ಮ ಅಕ್ಕ ಎಮ್ ಟಿ ಆರ್ ತೊಗೊಂಡಿದ್ದಾಳೆ. ಎಮ್ ಟಿ ಆರ್ ಶಾವಿಗೆ ಬಾತ್ ಪಾಯಸನಾದರೂ ಮಾಡ್ಕೋಬೋದು, ಅದರಲ್ಲಿ ಉಪ್ಪಿಟ್ಟು ಕೂಡ ಮಾಡ್ಕೋಬೋದು. ಎಮ್ ಟಿ ಆರ್ ತೊಗೊಂಡಿದ್ದಾಳೆ. ಒಂದು ಕಡೆ ಇವಾಗ ಶಾವಿಗೆನ ಬೇಯಿಸ್ಕೊಳ್ಳೋಕೆ ಇಟ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಉಪ್ ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ನಿಮಗೆ ಏನು ವೆಜಿಟೇಬಲ್ ಇಷ್ಟ ಆಗುತ್ತೋ, ಕ್ಯಾರೆಟು, ಬೀನ್ಸು ಏನು ಇಷ್ಟ ಆಗುತ್ತೆ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೋಬೋದು. ನಾವಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀವಿ, ಮತ್ತು ಬೀನ್ಸ್ ಕೂಡ ತೊಗೊಂಡಿದ್ದೀವಿ, ಮತ್ತು ಬಟಾಣಿ ಕೂಡ ತೊಗೊಂಡಿದ್ದೀವಿ. ನಿಮಗೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ನೀವು ಹಾಕ್ಕೋಬೋದು. ನೆಕ್ಸ್ಟ್ ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ, ಮತ್ತು ಕರಿಬೇವು, ಹಸಿಮೆಣ್ಸು, ಹಸಿಮೆಣ್ಸಿನ್ಕಾಯಿ ನಿಮಗೆ ಎಷ್ಟು ಬೇಕು ಅಂತ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸಣ್ಣದಾಗಾದರೂ ಹೆಚ್ಚು ಹಾಕ್ಕೋಬೋದು, ಇಲ್ಲ ಉದ್ದುದ್ದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಈರುಳ್ಳಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ನಮ್ಮ ಮನೇಲಿ ಟೊಮೊಟೊ ಜಾಸ್ತಿ ಬಾಯಿಗೆ ಸಿಕ್ಕಿದ್ರೆ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಟೊಮೊಟೊ ಸ್ವಲ್ಪ ಒಂದೇ ಒಂದು ಹಾಕಿದ್ದಾಳೆ. ಒಂದು ಈರುಳ್ಳಿ ಹಾಕಿದ್ದಾಳೆ, ಒಂದು ಟೊಮೊಟೊ ಹಾಕಿದ್ದಾಳೆ ಅಷ್ಟೇ. ಮತ್ತು ಕ್ಯಾರೆಟ್, ಒಂದು ಕ್ಯಾರೆಟು, ಒಂದೆರಡು ಬೀನ್ಸು, ಮತ್ತು ಆಲೂಗಡ್ಡೆ ಕೂಡ ಹಾಕ್ಕೋಬೋದು, ಗೆಡ್ಡೆಕೋಸು ಕೂಡ ಹಾಕ್ಕೋಬೋದು, ಮತ್ತು ಹೂಕೋಸು, ಮತ್ತು ಕ್ಯಾಬೇಜು ಏನು ಬೇಕಾದರೂ ಸಿಗುತ್ತಲ್ಲ ಅದನ್ನೆಲ್ಲ ಹಾಕ್ಕೋಬೋದು. ಮತ್ತು ಕ್ಯಾಪ್ಸಿಕಮ್ ಕೂಡ ಹಾಕಿದ್ದಾಳೆ, ಮತ್ತು ಬಟಾಣಿ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಆಲೂಗಡ್ಡೆ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಟೊಮೊಟೊ ಕೂಡ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಆಮೇಲೆ ತರಕಾರಿ ಹಾಕಿ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿ, ಬೇಕು ಅಂದರೆ ಇವಾಗ ಅರಿಶಿನ ನೀವು ಬೇಕು ಅಂದರೆ ಅರಿಶಿನ ಕೂಡ ಹಾಕ್ಕೋಬೋದು, ಇಲ್ಲ ಇಲ್ಲ ಲಾಸ್ಟಿಗಾದರೂ ಅರಿಶಿನ ಹಾಕಿ ಉಪ್ಪು ಅರಿಶಿನ ಹಾಕ್ಕೋಬೋದು. ಇವಾಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಇಲ್ಲಾಂದರೆ ತುಪ್ಪ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು. ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಇವಾಗ ಏನು ಬೇಯಿಸ್ಕೊಂಡಿದ್ದೀವಲ್ಲ ಶಾವಿಗೆನ, ಅದನ್ನು ಇವಾಗ ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೋಬೇಕು. ಉಪ್ಪು ಅರಿಶಿನ ಬೇಕು ಅಂದರೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದರಲ್ಲಿ ನಿಮಗೆ ಎಮ್ ಟಿ ಆರ್ ಶಾವಿಗೆ ಬರುತ್ತಲ್ಲ, ಅದು ಬೇಡ ಅಂತ ಅಂದರೆ ಇದು ಶಾವಿಗೆ ಉಪ್ಪಿಟ್ಟು ಮಾಡೋದೇ ಬೇರೆದು ಬರುತ್ತೆ, ಅರುಣ್ ಅರುಣ್ ಶಾವಿಗೆ ಅಂತ ಬರುತ್ತೆ. ಅದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದು ಸಣ್ಣ ಸಣ್ಣ ಶಾವಿಗೆ ಇರುತ್ತೆ, ಅದ್ರಲ್ಲಿ ಕೂಡ ಮಾಡ್ಕೋಬೋದು, ಅದ್ರಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ನಿಂಬೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ದಮ್ ಹಾಕಿದ್ರೆ ಸಾಕು, ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದು ಅರುಣ್ ಸಾ ಅರುಣ್ ಶಾವಿಗೆ ಉಪ್ಪಿಟ್ಟು ಮಾಡೋದು ಬರುತ್ತೆ, ಅದರಲ್ಲಿ ರಾಗಿದು ಬರುತ್ತೆ ಮತ್ತು ಅಕ್ಕಿದು ಬರುತ್ತೆ. ನೀವು ಅದನ್ನು ನೋಡ್ಕೊಂಡು ಬೇಕಾದರೂ ಮಾಡ್ಬೋದು. ನೀವು ಲೋಕಲ್ ಶಾಪಲ್ಲಿ ಸಿಗುತ್ತೆ. ಅರುಣ್ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಬಾತ್ ಮಾಡೋದು ಕೊಡಿ ಅಂದರೆ ಕೊಡ್ತಾರೆ, ಅದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ ಅದ್ರದ್ದು ಕೂಡ ರೆಸಿಪಿನೂ ಕೂಡ. ಇದು ಎಮ್ ಟಿ ಆರ್ದು ಶಾವಿಗೆಲಿ ಮಾಡಿರೋದು. ನಿಮಗೆ ನೆಕ್ಸ್ಟು ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ. ಅರುಣ್ ಶಾವಿಗೆ ಬಾತಲ್ಲಿ ಬರುತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಶಾವಿಗೆ, ಅದರಲ್ಲಿ ತುಂಬ ಚೆನ್ನಾಗಾಗುತ್ತೆ ಶಾವಿಗೆ ಬಾತು. ನೆಕ್ಸ್ಟ್ ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸಿಂಪಲಾಗಿ ಈ ಥರ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇವಾಗ ನೋಡಿ ನಮ್ಮ ಖುಷಿ ಏನು ಮಾಡ್ತಾ ಇದ್ದಾನೆ. ಮಳೆ ಬರ್ತಾ ಇದೆ, ಅವ್ನ ಬರ್ತಡೇ ಇವತ್ತು, ವಿಶ್ ಮಾಡಿ ಅವನಿಗೆ.
ಬಾಳ ಆಯ್ತು ಬಾಳೆ ಬಾಳೆ.
ಅವನ ಹೆಸರು ಕಿಶನ್ ಅಂತ, ನಮ್ಮ ಅತ್ತೆ ಮಗಳ ಮಗ ಇವನು. ಹಾಲಿಡೇ ಇತ್ತಲ್ಲ ಅವಾಗ ಬಂದಿದ್ದ, ಅವಾಗಿನ ವ್ಲಾಗ್ ಇವಾಗ ಹಾಕ್ತಾ ಇದ್ದೀನಿ ಅಷ್ಟೇ. ಮಳೆ ಬರ್ತಿದೆ, ಮಳೆನಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿ. ನಮ್ಮ ನಮ್ಮ ಬಂಗಾರಿನೂ ಸೇರ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ರಾಜ್ಕುಮಾರ್ ಅನ್ನೋದು ಅವನ ಜೊತೆ. ಇವನ ಹೆಸರು ಕಿಶನ್ ಅನ್, ಬಟ್ ನಾವು ಇವನಿಗೆ ಕುಚ್ಚು ಅಂತ ಕರಿತೀವಿ. ನಮ್ಮ ಕಿಶು ಹೆಸರು ಕಿಶೋರ್, ಇವನ ಹೆಸರು ಕಿಶನ್. ನಮ್ಮ ಕಿಶೋಗೆ ಕಿಶೋರ್ಗೆ ಕಿಶು ಅಂತೀವಿ, ಇವನಿಗೆ ಕುಚ್ಚು ಅಂತೀವಿ. ಇಬ್ರಿಗೂ ಕಿಶು ಕಿಶು ಅಂತ ಕರೆದ್ರೆ ಇಬ್ರಿಗೂ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದಕ್ಕೆ ಅವನಿಗೆ ಇವನಿಗೆ ಕುಚ್ಚು ಅಂತ ಕರಿತೀವಿ, ನಮ್ಮ ಕಿಶೋಗೆ ಕಿಶು ಅಂತ ಕರಿತೀವಿ. ಇವನು ನಮ್ಮ ಪಾಪು ಜೊತೆ ಸೇರ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾನೆ. ಇವನ್ಗಂತೂ ನಮ್ಮ ರಾಜ್ಕುಮಾರಂಗೆ ಮನೇಲಿ ಯಾರಾದರೂ ಬಂದ್ಬಿಟ್ರೆ ಅವನಿಗಂತೂ ಖುಷಿನೋ ಖುಷಿ, ಆಟ ಆಡೋಕ್ಕೆ ಯಾರಾದರೂ ಸಿಕ್ಬಿಟ್ರೆ. ಮಳೆ ಬೇರೆ ಬರ್ತಾ ಇದೆ, ಈಚೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಇಬ್ರು. ಮಕ್ಳಿದ್ರೆ ಸಾಕು ಇವನಿಗೆ ಆಟ ಆಡೋಕ್ಕೆ. ಮಳೆ ಜೋರಾಗಿ ಬರ್ತಾ ಇದೆ.
ಇದೇ ಕಡೆ ಪಾಪ. ಪಕಡು ಪಕಡ ಪಕಡ್ನು ಪಕಡಾತ ಚಾಕು. ಹಾ. ಓಯ್ ಪಾಪ ಎತ್ತ.
ನೋಡಿ, ಇವ್ನು ಕಾಯಿ ಸುಲಿತಿರ ಸುಲಿತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಏನು ಬಿಲ್ಡಪ್ ಕೊಡ್ತಾ ಇದ್ದಾನೆ. ಅವ್ನಿಗೆ ಕಾಯಿ ಸುಲಿಯಕ್ಕೆ ಬರಲ್ಲ, ಆದರೂ ಸುಮ್ಮನೆ ಕಾಯಿ ಎತ್ಕೊಂಡ್ಬಿಟ್ಟು ಬಿಲ್ಡಪ್ ಕೊಡ್ತಾ ಅವನೇ. ನೋಡಿ, ಕಾಯಿ ಸುಲಿಯೋ ಸ್ಟೈಲ್ ಅವನು. ನಮ್ಮ ಕುಚ್ಚು ಓವರ್ ಆ್ಯಕ್ಟಿಂಗ್ ಜಾಸ್ತಿ ಮಾಡ್ತಾ ಇದ್ದಾನೆ. ಅವ್ನು ಕಾಯಿ ಸುಲಿಯೋಕೆ ಸರಿಯಾಗಿ ಬರಲ್ಲ, ಆದರೂ ನಾನು ಕಾಯಿ ಸುಲಿತೀನಿ ಅಂದ್ಕೊಂಡು ಎತ್ಕೊಂಡು ಸುಲಿತಾವನೆ. ಕೊನೆಯದಾಗಿ ನಮ್ಮ ಕಿಶುನೇ ಕಾಯಿ ಸುಲಿದಿದ್ದು. ಸುಮ್ಮನೆ ಒಂದು ಎತ್ಕೊಂಡು ನಾನು ಕಾಯಿ ಸುಲಿತೀನಿ ಅಂತ ಎತ್ಕೊಂಡು ಸುಮ್ಮನೆ ಆಟ ಆಡ್ತಾವನೆ. ತೋರಿಸು, ನಾನು ಕಾಯಿ ಸುಲಿತೀನಿ ನೋಡೋ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಕಾಯಿ ಸರಿಯಾಗಿ ಸುಲಿಯೋಕ್ಕೆ ಬರಲ್ಲ, ತೋರ್ಸೋದಿಕ್ಕಂತ ಡ್ರಾಮಾ ಮಾಡ್ತಾ ಇದ್ದಾನೆ.
ಬೆಳಕು ಹರಿದಂತೆ, ಹೂ ಬಿರಿದಂತೆ, ಮುಗಿಲು ತೆರೆದಂತೆ, ಮಿಂಚು ನಗುವಂತೆ, ಚಂದ್ರ ಬೆಳೆದಂತೆ, ಕಡಲು ಜಿಗಿದಂತೆ, ತ್ಯಾಗಲದೆ ಬಾ ಆ ಸುಖವಸ.
ಮೂಲೆ ಮೊಗವಿಲ್ಲ, ಸೋಕಿತನವಿಲ್ಲ, ಆದರೇನದರ ಚಿಂತೆ ಜಗಕ್ಕಿಲ್ಲ, ನೀನು ಇರದಿರುವ ಕಣವೇ.
ಅದು ಹಚ್ಚು, ಅದು ಹಚ್ಚು, ಅದು ಹಚ್ಚು, ಅದರಿಂದ ಅದು. Happy birthday to you, happy birthday to you Kishan, happy birthday to you. ಒಡಿಯೋ, I ಒಡಿಯೋ.
Video ಯಾರು ಮಾಡ್ತಾರೆ ಹೇಳು?
ನಾನೇ ಮಾಡ್ತಿರೋದು.
ಇದು.
ಹಾ, one two three start. Happy birthday to you, happy birthday to you, happy birthday Kishan ಬದಿ ಪುಪಿ, ಹ್ಯಾಪಿ ಬರ್ಡೇ ಟು you. ಹಾ, ಆವಣ.
ನಮ್ಮ ಕುಚ್ಚು ಬರ್ತಡೇ ಇವತ್ತು. ತುಂಬ ಹ್ಯಾಪಿ ಆಗಿದ್ದಾನೆ, ತುಂಬ ಖುಷಿ ಖುಷಿ ಆಗಿದ್ದಾನೆ. ಅವ್ರ ಅಜ್ಜಿ, ಅವ್ರ ಮಾಮ ಎಲ್ಲರೂ ಬಂದಿದ್ದಾರೆ.
ಹಾ, ಈಗ ಬರ್ಲಿ, ಈಗ ಬ್ಲಾಸ್ಟರ್ ಈಗ ಬರ್ಲಿ.
ನಮ್ಮ ಅತ್ತೆ ಅವರು, ನಮಗೆ ನಮ್ಮ ಶಶಿ ಕೂಡ ಬಂದಿದ್ದಾನೆ.
ಹಾ, ಬರ್ಲಿ.
ಅವ್ನ ಬರ್ತಡೇ ಸೆಲೆಬ್ರೇಟ್ ನಮ್ಮ ಮನೇಲೇ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲರೂ ಬಂದಿದ್ದಾರೆ.
ಹ್ಮ್ ಹಾ, ಮಾಕ. ಹಾ, ಹೊಡ್ಯಾ, ಹೊಡಿಯೋ, ಹೊಡಿಯೋ. ಹಾ, ಹೊಡಿಯೋ ಈಗ. ಹಾ ಹಾ. Happy birthday to you, happy birthday to you, happy birthday to you Kishan, happy birthday to you, happy birthday to you. Gundamma.
ಬರ ಕಾಕ.
ಮಪ್ಪಿದಿಗೆ.
कोणती?
ಬೆಳಗ್ಗೆ.
ಫೋಟೋ ಸುಡವಾಳ ಕರತ್ ನೀ ಫೋಟೋ ಸುಡವಾಳ ಹೆಂಗ ರಜಪ್ಪ ಉಲೇನ ಜಾಪ ಉಲೇನ ಬೇಯಪ್ಪ.
ಭಯಂಕರ ಮಾತ್ರ ವಿಡಿಯೋ.
ಏರ.
ಫೋಟೋ ಜಾನ್ ಕರಡಿ ಮಜಾ ಅಂತ ರೇ ಕರಡಿ ಮಗ.
ಒಂದ್
ಫೋಟೋ ಜಾನ್ ಕರಡಿ ಮಜಾ ಅಂತ ರೇ ಕರಡಿ ಮಗ. ಕರಡಿ ಮಗ.
ನಮ್ಮ ಅತ್ತೆ ಮಗ ಶಶಿಕುಮಾರ್ ಅವ್ರಿಗೆ, ನಮ್ಮ ಕುಣಿಗಲ್ ತಾಲೂಕಿನ ಪ್ರಸಿದ್ಧವಾದ ಆ ಭಟ್ರು ನೋಡಿ, ಕೇಕ್ ಕೊಡ್ತಾ ಇದ್ದೀನಿ, ಪೇಸ್ಟ್ರಿ ಕೇಕ್ನ ನೋಡಿ ಸ್ನೇಹಿತರೆ. ಇವರೇ ಮಿಸ್ಟರ್ ಶಶಿಕುಮಾರ್ ಅಲಿಯಾಸ್ ಭಟ್ಟ, ಕುಣಿಗಲ್ ಭಟ್ರು. ನೋಡ್ಕೊಳ್ಳಿ ಸ್ನೇಹಿತರೆ. ಹಾ ಏನಾದ್ರು ನಿಮ್ಗೆ ಏನಾದ್ರು ಫಂಕ್ಷನ್ ಏನಾದ್ರು ಇದ್ರೆ, ಯಾವುದೇ ಒಂದು ಬರ್ತಡೇ ಇರ್ಬೋದು, ಏನೇ ಒಂದು ಫಂಕ್ಷನ್ ಇರ್ಬೋದು, ತಿಥಿ ಇರ್ಬೋದು, ಏನೋ ಮತ್ತೊಂದು ಇರ್ಬೋದು, ಮದುವೆ ಫಂಕ್ಷನ್ ಇರ್ಬೋದು, ಬರ್ತಡೇ ಇರ್ಬೋದು, ನೋಡಿ ಸ್ನೇಹಿತರೆ. ಹಾ ಇವ್ರು ಏನೇ ಇದ್ರು ಕೂಡ ಅಡುಗೆ ಊಟ ಬಹಳ ಸೂಪರ್ ಆಗಿ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಹಾ ಇವರೇ ಶಶಿಕುಮಾರ್ ಅಂತ.